ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವಂತಹ ಮುಖ್ಯವಾದ ಮಾಹಿತಿಗಳು. ಸಾರಿಗೆ ನೌಕರರ ಮುಷ್ಕರದ ನಂತರದ ನಿರ್ಧಾರದ ಬಗ್ಗೆ ಮಾಹಿತಿಗಳನ್ನು ನೋಡೋಣ ಸ್ನೇಹಿತರೆ. ಹಾಗೆ ಕರ್ನಾಟಕದ ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆರಾಯನ ಆರ್ಭಟ ಹೆಚ್ಚಿದೆ. ಬನ್ನಿ ಸ್ನೇಹಿತರೆ, ಈ ಮಾಹಿತಿಯನ್ನು ಡೀಟೇಲ್ ಆಗಿ ನೋಡೋಣ. ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ ರಾಜ್ಯದ ಮುಖ್ಯ ಮಾಹಿತಿಗಳನ್ನು ನಿಮಗೆ ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕರ್ನಾಟಕ ಸಾರಿಗೆ ನೌಕರ ಮುಷ್ಕರದ ನಂತರದ ನಿರ್ಧಾರದ ಬಗ್ಗೆ ಮಾಹಿತಿ ನೋಡೋಣ. ಸಾರಿಗೆ ನೌಕರರು ಆಗಸ್ಟ್ 5ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ನಿರ್ಧರಿಸಿದ್ದರು. ಮುಷ್ಕರದ ಹಿನ್ನೆಲೆಯಲ್ಲಿ ಸರ್ಕಾರವು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಲು ಸಿದ್ಧತೆ ನಡೆಸಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾರಿಗೆ ಸಂಘಟನೆಯೊಂದಿಗೆ ಸಭೆ ನಡೆಸಲಿದ್ದಾರೆ ಮತ್ತು ಮುಷ್ಕರದ ಭವಿಷ್ಯವು ಈ ಸಭೆಯಲ್ಲಿ ನಿರ್ಧಾರವಾಗಲಿದ್ದು, ಸಾರಿಗೆ ನೌಕರರ ವೇತನ ಪರಿಷ್ಕರಣೆ, 38 ತಿಂಗಳ ಬಾಕಿ ವೇತನ ಬಿಡುಗಡೆ ಮತ್ತು ಶಕ್ತಿ ಯೋಜನೆಯ ಬಾಕಿ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸುತ್ತಿದ್ದಾರೆ. ಮುಷ್ಕರದಿಂದಾಗಿ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಸೇರಿದಂತೆ ಹಲವು ಬಸ್ ಸಂಚಾರದಲ್ಲಿ ವ್ಯತ್ಯಯವಾಗುವ ಸಾಧ್ಯತೆ ಆಗಿದೆ. ಮುಷ್ಕರದಿಂದ ಬಸ್ ನಿಂತರೂ ಸರ್ಕಾರಕ್ಕೆ ಕೋಟಿ ಕೋಟಿ ಉಳಿತಾಯ ಹೇಗೆ ಗೊತ್ತಾ? ಬನ್ನಿ ನೋಡೋಣ. ಸಾರಿಗೆ ನೌಕರರ ಮುಷ್ಕರದಿಂದಾಗಿ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಇಳಿಕೆಯಾಗಿ ಶಕ್ತಿ ಯೋಜನೆಯಡಿ ಸರ್ಕಾರಕ್ಕೆ ಉಳಿತಾಯವಾಗಿದೆ. ಮಹಿಳಾ ಪ್ರಯಾಣಿಕರ ಟಿಕೆಟ್ ಹಣವನ್ನು ರಾಜ್ಯ ಸರ್ಕಾರವೇ ಪಾವತಿಸುತ್ತದೆ. ಮಂಗಳವಾರ ಒಂದು ದಿನದ ಮುಷ್ಕರದಿಂದಾಗಿ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಇಳಿಮುಖವಾಗಿದೆ. ಇದರಿಂದ ರಾಜ್ಯ ಸರ್ಕಾರಕ್ಕೆ ಕೋಟಿ ಕೋಟಿ ಹಣ ಉಳಿತಾಯವಾಗಿದೆ. ನಿನ್ನೆ ಒಂದು ದಿನ ರಾಜ್ಯ ಸರ್ಕಾರಕ್ಕೆ 16 ಕೋಟಿ ರೂಪಾಯಿ ಉಳಿತಾಯವಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಮತ್ತೊಂದೆಡೆಯಲ್ಲಿ ಕರ್ನಾಟಕದಲ್ಲಿ ಭಾರೀ ಮಳೆ, ರಾಜ್ಯದ ಹಲವೆಡೆ ಭಾರೀ ಮಳೆ ಮುನ್ಸೂಚನೆ. ಈ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ರಜೆ ನೀಡಲಾಗಿದೆ. ಹೌದು ಸ್ನೇಹಿತರೆ, ರಾಜ್ಯದ ಹಲವೆಡೆ ಮಳೆ ಅಬ್ಬರ ಜೋರಾಗಿದೆ. ಕಳೆದ 2 ದಿನಗಳಿಂದ ಬೆಂಗಳೂರಿನಿಂದ ಉತ್ತಮ ಮಳೆ ಸುರಿದಿದ್ದು, ಚಿತ್ರದುರ್ಗ, ಹುಬ್ಬಳ್ಳಿ, ಬೆಳಗಾವಿ ಹಾಗೂ ವಿಜಯಪುರ, ಬೀದರ್ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಧಾರಾಕಾರ ಮಳೆಯಾಗುತ್ತಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ಈಗಾಗಲೇ ರಜೆ ಘೋಷಿಸಲಾಗಿದೆ. ಕೊಡಗು ಜಿಲ್ಲೆಯಲ್ಲಿ 150 ಮಿಮಿಗಿಂತಲೂ ಅಧಿಕ ಮಳೆಯಾಗುವ ಸಾಧ್ಯತೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಆರೆಂಜ್ ಅಲರ್ಟ್ನಲ್ಲಿ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಜಿಲ್ಲೆಯ ಅಂಗನವಾಡಿಗಳು, ಪ್ರಾಥಮಿಕ ಶಾಲೆಗಳು ಹಾಗೂ ಪ್ರೌಢಶಾಲೆಗಳು ಹಾಗೂ ಪದವಿ ಪೂರ್ವ ಕಾಲೇಜುಗಳಿಗೆ ಡಿಸಿ ರಜೆ ಘೋಷಿಸಲಾಗಿದೆ. ಮತ್ತೊಂದೆಡೆಯಲ್ಲಿ ವಿಜಯಪುರ ನಗರ ಸೇರಿದಂತೆ ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, ನಾಲತ್ವಾಡ್, ಬಬಲೇಶ್ವರ ಹಾಗೂ ಕೋಲಾರ, ಸಿಂದಗಿ ಸೇರಿದಂತೆ ಹಲವೆಡೆ ಮಂಗಳವಾರ ಸಂಜೆ ಗುಡುಗು ಸಿಡಿಲು ಸಹಿತ ಒಂದು ತಾಸು ಧಾರಾಕಾರ ಮಳೆ ಸುರಿಯಿತು. ಈ ವೇಳೆ ಆಟೋ, ಬೈಕ್ ಸಂಚಾರಕ್ಕೆ ಅಡಚಣೆಯಾಯಿತು. ಕೆಸಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ವಹಿವಾಟುಗಳಿಗೆ ತೊಂದರೆಯಾಗುತ್ತಿದೆ.
ಇದರಿಂದ ಪಟ್ಟಣದ ಚರಂಡಿಗಳು ತುಂಬಿ ತುಂಬಿ ಹರಿದು ಕೊಳಚೆ ನೀರು ರಸ್ತೆಯ ಮೇಲೆ ಹರಿಯುತ್ತಿದೆ. ಭಾರಿ ಮಳೆಯಿಂದ ಹಲವಾರು ಸ್ಥಳಗಳಲ್ಲಿ ಮನೆ ಮತ್ತು ವಾಹನಗಳು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುವ ದೃಶ್ಯ ಇಲ್ಲಿದೆ ನೋಡಿ ಸ್ನೇಹಿತರೆ. ವಿಡಿಯೋವನ್ನು ನೋಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮ ಊರಿನಲ್ಲಿ ಕೂಡ ಭಾರಿ ಮಳೆಯಾಗುತ್ತಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.
ಅದೇ ಬಾಡಿ ಗ್ರಾಮ.
ಬೇರೆ ಒಟ್ಟಿಗಿದ್ದಾರೆ. ಟಿವಿ
ಹಾ, ಟಿವಿ ಟಿವಿ. ಹಾ, ಕರಿಸಲ್ಲ ಬರ್ತಿತ್ತು.
ಬೈತಾರೆ.
ಹಾ, ಕರಿಸಲ ಬೇತೆ ಟಿವಿ ಈ ಸಲ ಬೇತೆ.
ಎಂಗ್ಲ ನ್ಯಾಷನಲ್ ಪೋಪುಂಡು ಏನ್ ಐಗೆ.
ಅಂದೆ ಇಲ್ಲ, ಒಂಜಿ ಚೂರು ಜನಕುಲು ಸಪೋರ್ಟ್ ಮಲ್ತ ಇಂದು ಮಲ್ಪಡತ್ತ ಎಂಕ್ಲೆ ಬದುಕಲಕ ಮಲ್ಪದು ಸಾಕಾದ ಬೋದಿ ಛೇ ಏರೆಗಳು ಗೊತ್ತಿ ಗೊತ್ತಲ್ಲ ಬೇಜಾರ.
ಹಾ, ಮೂಲು ತೋಟ ಪೂರ ಉಂಡ ಅಂದತೆ.
ಇತ್ತೆ ಮಕ್ಕಳು ಡ್ಯಾಮ್ ಕಟ್ಟಿ ಎಂಗ್ಲೆಲ್ಲ ಕದ್ದಿತ್ತೆ ಓಡೆ ಬಲಿಪು.
ಹಾ, ದುಮ್ಮಲ್ ತಂದಿತ್ತೇರು.
ತುಂಬಕ್ಕೆ ಮೂಜಿ ಬಲ ಉಂಟು ಮಳೆಗಾಲ ಚಳಿಗಾಲ ಬೇಸಿಗೆಗಾಲ
ಏತ್ ಇಲ್ಲುಂಡು?
35 ಇಲ್ಲುಂಡು.
ಓಕೆ.
ಮರೋ ಡ್ಯಾಮ್ದ ಸಮಸ್ಯೆ ಇಲ್ಲಿ ಅರಿಯಲ್ದ ನೀರು ಪೋಂಡು
ಹ್ಮ್ ಹ್ಮ್. ಹಾ ಹಾ.
ಪ್ರತಿ ಸಲ ಅಂದುವೇ
ಒಂಚೂರು ಬಡಿತಂಡೆ ಎದುರು ಪೋಲೆ.
ಅಂದೆ ಬೇಜಾರಾಪುಂಡು ಯಾನ್ ಉಂಟದ ಬಕ ಕಿರಣ್ ಆರೋಗ್ಯ ರಿಕ್ವೆಸ್ಟ್ ಬಕ ಯಾನ್ ಐಕತ್ತೆ ನಿಕುಲೊಂಜಿ ತೆರಿಪಾದ ನಿಕಲ್ ನಾವು ಒಂಜಿ ಹೇಳೆ ನಿಕುಲ್ ಎಂಗ್ಲೆ ಸಪೋರ್ಟ್ ನಿಕಲದಲ್ಲ ಒಂದು ಅತ್ತು ಒಂದು ಜನಕುಲ ಎಂಜಿನ ಆಪುಂಡು ಗೊತ್ತ ನಿಕುಲ ಒಂಜಿ ಸರ್ಕಾರದ ಭಾಗ ಅಂದೇನು ಐಕೆ ನೇರ್ಪೇರು ಅಕುಲು ಎಂಜಿನ ಪೊದ ಪೊಡದೆ ಪುರ ಅಂಚೆ ಇಂಚ ಪನ್ಪೆ ಪಂಡ ಸರಿಯೇನ ಅದೇ ಗೊತ್ತುತ್ತಿದ್ದೆ ಅಂಚ.
ಬೇಜಾರು ಎಂಕ್ಲೆಗ್ ಬರ್ರೆ ಬೇಜಾರಪ್ಪ ಕಾಂಡೆ. ಅಯ್ಯೋ ಅದೇ ಬಾಡಿ ಇನಿ ಪೋಡ.
ಅತ ಅಕುಲು ಪನ್ಪುನಲ ದಾಲ ತಪ್ಪು ದಾಲತ್ತು.
ಮತ್ತೆ
ಪ್ರತಿ ವರ್ಷ ಫೋಟೋ ತೆಪ್ಪೇರು ಸರಿ.
ನಮ್ಮ ಈತ ಮಲ್ತದ ಒಂಜಿ ದಾಲ ಮಲ್ತಿಜೇರ್ ಬನ್ನ ಬಾರಿ ಬೇಜಾರು ತೋಜಿನ ಅಂಚ.
ಬೊಕ್ಕ.
ಈತ ವರ್ಷ ಎಂಗ ಮೆನ್ಪನಗುಲ್ಲ ಸರಿ ಎಂಗ್ ರೈತ ಸಂಘ ಹತ್ರ ಒಂಜಿ 7 ವರ್ಷ ಕೊಡ್ನೆ ಮನವಿ ಉಂಡತೆ.
ಹಾ.
ಈತ ದಪ್ಪ ಉಂಡೆಂಗಿಲ್ಲ ಒಂಜಿ ಇಲಾಖೆ ಕೊರಂದಿನ ಬಾಕಿ ಇಜ್ಜಿ. ಸರಾಗ ಅವೇ ಬಲಿಪುನ ಬೇಲೆ ಎಂಗ್ಲು ಐತ ಬರಿಕೆ ಬಲಿಪುನ ಬೆರಿಕೆ ಬಲ್ಪುನ ಒಂಜಿ ಆಡ್ ಬಂದ ಆಸೆ ನಮ್ಮದಲ್ಲ ಮೂಲ ಹೊಸ.
ಸಿಗ್ತದೆ, ಅಲ್ಲಿಗೆ ಬರ್ಲಿಕ್ಕೆ ಆಗ್ತದೆ ಅದೇ ರೂಟ್.
ನಾನು ಅಲ್ಲಿಂದ ತೆಗಿತೀನಿ, ನೀನು ಜಂಪ್ ಮಾಡೋದು.
ನಾನು ಇಲ್ಲಿಂದ ತೆಗಿತೀನಿ, ನೀನು ಅಲ್ಲಿಂದ ಜಂಪ್ ಮಾಡು.
ನಡ್ಕೊಂಡೋಗಿ, ಇಲ್ಲಾದ್ರೆ ಯಾಕೆ ಅಷ್ಟು ದೂರ?
ಸರಿ ಆಯ್ತಾ?
ನಡ್ಕೊಂಡು ಹೋಗ್ಬೋದು.
ಹಾ, ನಡ್ಕೊಂಡು ಹೋಗ್ಬೋದು, ಹಾ, ಹೋಗ್ಬೋದು.
ಹೋಗ್ಬೋದಾ? ನಿಂತ್ಕೊಳ್ಳ.
ಹಲೋ.
ಹೌದು, ಅವರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ರಜೆ. ಮನೆಯವರು. ಅದು ಕಬ್ಬಿಕಾಯಿ ಮಟ್ಟಲ್ಲಿ ಇದೆ ಸರ್. ನಿನ್ನೆ ಘಟನೆ ಆಗಿರೋದು. ಅವ್ರ ಮನೆಗೆ ಫುಲ್ಲು ತೆರೆ ಬಿದ್ದಿದೆ. ಮನೇಲಿ ಯಾರು.
ಮತ್ತೊಂದೆಡೆಯಲ್ಲಿ ಉಗ್ರರ ದಾಳಿಯ ಭೀತಿ, ಭಾರತದ ಎಲ್ಲಾ ವಿಮಾನ ನಿಲ್ದಾಣಗಳಲ್ಲಿ ಹೈ ಅಲರ್ಟ್ ಘೋಷಣೆ. ಹೌದು ಸ್ನೇಹಿತರೆ, ಸಂಭಾವ್ಯ ಭಯೋತ್ಪಾದಕ ಬೆದರಿಕೆಯ ಎಚ್ಚರಿಕೆಯ ನಂತರ ಭಾರತಾದ್ಯಂತ ವಿಮಾನ ನಿಲ್ದಾಣಗಳಲ್ಲಿ ಹೆಚ್ಚಿನ ಎಚ್ಚರಿಕೆ ವಹಿಸಲಾಗಿದೆ. ಹೌದು, ವಿಮಾನ ನಿಲ್ದಾಣಗಳಲ್ಲಿ ಭದ್ರತೆಯನ್ನು ಹೆಚ್ಚಿಸಲು Bureau of Civil Aviation Security ಎಲ್ಲಾ ಮಧ್ಯಸ್ಥಗಾರರಿಗೆ ನಿರ್ದೇಶನ ನೀಡಿದೆ. ಮತ್ತು ಸ್ಥಳೀಯ ಪೊಲೀಸರು ಕೇಂದ್ರ ಕೈಗಾರಿಕೆಗಳೊಂದಿಗೆ ನಿಕಟ ಸಮನ್ವಯವನ್ನು ಕಾಪಾಡಿಕೊಳ್ಳಲು ಬಿಎಎಸ್ಸಿ ಎಲ್ಲ ವಾಯುಮಾನ ಮಧ್ಯಸ್ಥಗಾರರಿಗೆ ನಿರ್ದೇಶನ ನೀಡಿದೆ. ಹಾಗೆ ಭಾರತೀಯರಿಗೆ ಭರ್ಜರಿ ಗುಡ್ ನ್ಯೂಸ್, ಕೇಂದ್ರ ಸರ್ಕಾರದಿಂದ ಗುರುತಿನ ಚೀಟಿ ಕ್ರಾಂತಿ. ಹೌದು, ಭಾರತ ವೇಗವಾಗಿ ಬೆಳೆಯುತ್ತಾ ಇದ್ದು ಜನಸಂಖ್ಯೆ ಕೂಡ ಡಬಲ್ ಆಗ್ತಿದೆ. ಕಳೆದ 30 ವರ್ಷಗಳಲ್ಲಿ ನಮ್ಮ ದೇಶದ ಜನಸಂಖ್ಯೆ ಭಾರಿ ವೇಗದಿಂದ ಬೆಳೆಯುತ್ತಿರುವ ಕಾರಣ ಭದ್ರತೆ ನಿಭಾಯಿಸುವುದು ಕೂಡ ವರ್ಷದಿಂದ ವರ್ಷಕ್ಕೆ ಸಂಕೀರ್ಣವಾಗುತ್ತಿದೆ. ಅದರಲ್ಲೂ ಭಾರತೀಯ ನಾಗರಿಕರನ್ನ ಗುರುತಿಸುವುದು ಮತ್ತು ಆಂತರಿಕವಾಗಿ ಭದ್ರತೆ ಕಾಪಾಡುವುದನ್ನು ಕೂಡ ಸವಾಲಿನ ಕೆಲಸವಾಗುತ್ತಿದೆ. ಇದೇ ಕಾರಣಕ್ಕೆ ಕೇಂದ್ರ ಸರ್ಕಾರ ಹಲವು ನಿಯಮ ಜಾರಿಗೊಳಿಸಿದ್ದು, ಭವಿಷ್ಯದಲ್ಲಿ ಪರಿಸ್ಥಿತಿ ಹಿಡಿತಕ್ಕೆ ಸಿಗುವುದು ಕಷ್ಟವಾಗುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಇದೀಗ ಭಾರತೀಯ ನಾಗರಿಕರಿಗೆ ಕೇಂದ್ರ ಸರ್ಕಾರ ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟಿದೆ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಪ್ರತಿ ಭಾರತೀಯ ಪ್ರಜೆಯನ್ನ ಕಡ್ಡಾಯವಾಗಿ ನೋಂದಾಯಿಸಿದ ರಾಷ್ಟ್ರ ಯೋಜಿತ ಗುರುತಿನ ಕಾರ್ಡ್ ನೀಡಲು 1956 ನಾಗರಿಕತ್ವ ಕಾಯ್ದೆ ಒದಗಿಸಿಕೊಟ್ಟಿದೆ ಎಂದು ಇದೀಗ ಲೋಕಸಭೆಯಲ್ಲಿ ಮಾಹಿತಿ ನೀಡಲಾಗಿದೆ.
ಹಾಗೆ ಕೆಲವರಲ್ಲಿ ಎಲ್ಲೆಂದರಲ್ಲಿ ವಿಡಿಯೋ ಮಾಡುವ ಹುಚ್ಚಾಟ ಜಾಸ್ತಿಯಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಿನ ಲೈಕ್ಸ್, ವ್ಯೂಸ್ ಪಡೆಯುವುದಕ್ಕೆ ಕೆಲವೊಮ್ಮೆ ಪ್ರಾಣವನ್ನು ಪಣಕ್ಕಿಟ್ಟು ವಿಡಿಯೋ ಮಾಡುತ್ತಿರುತ್ತಾರೆ. ಅಂತಹುದೇ ಘಟನೆಯೊಂದು ಗುಜರಾತಿನ ಭಾವನಗರದಲ್ಲಿ ನಡೆದಿದೆ. ಸಿಂಹವನ್ನು ಹತ್ತಿರದಿಂದ ವಿಡಿಯೋ ಮಾಡಲು ಹೋದ ವ್ಯಕ್ತಿಯೊಬ್ಬ ಸ್ವಲ್ಪ ಅಂತರದಲ್ಲಿ ಅದರ ದಾಳಿಯಿಂದ ತಪ್ಪಿಸಿಕೊಂಡಿದ್ದಾನೆ ಸ್ನೇಹಿತರೆ. ಹೌದು, ವಿಡಿಯೋಗಾಗಿ ಮೊಬೈಲ್ ಹಿಡಿದು ಸಿಂಹದ ಬಳಿ ಹೋದವನ ಕತೆ ಏನಾಯ್ತು ನೀವೇ ನೋಡಿ ಸ್ನೇಹಿತರೆ.